ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳ್ರಿ ಸರ್.
Chevrolet Tavera ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2008 ಸರ್, ನಾಲ್ಕನೇ ಓನರ್.
2008 ಮಾಡಲ?
ಹಾಂ ಸರ್. ಓರಿ.
ನಾಲ್ಕು ಓನರ್ ಆಗಿದ್ದಾರೆ ಗಾಡಿ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಎರಡೂವರೆ ಆಗಿದೆ ಸರ್.
ಎರಡೂವರೆ ಹೊಡೈತೆ?
ಹಾಂ ಸರ್.
ಇಂಜಿನ್ ಕಂಡೀಷನ್?
ಏನು ಸರ್?
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್. ಏನಿಲ್ಲ ನೋಡ್ರಿ ಸರ್ ಕೆಲಸ, ಈಗ ವೀಲ್ ಅಲೈನ್ಮೆಂಟ್, ಆಯಿಲ್ ಚೇಂಜ್ ಮಾಡಿಸ್ಕೊಳ್ಳೋದು ಅಷ್ಟೇ ಈಗ.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ ಇದು?
ಮೈಲೇಜ್ 15 ಬರುತ್ತೆ ಸರ್.
15 ಕೊಡುತ್ತಾ?
ಹಾಂ ಸರ್.
ಸೀಟಿಂಗ್ ಎಷ್ಟು ಗಾಡಿ?
Sitting 9+1 sir.
9+1?
ಹೌದು ಸರ್.
10 ಸೀಟರ್ ಗಾಡಿನಾ?
ಹೌದು ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ sir, power steering. Extra fitting ಏನಿಲ್ಲ ಸರ್. ಪವರ್ ಸ್ಟೇರಿಂಗ್ ಇದೆ, ಟೇಪ್ ಇದೆ. ಹಾಂ ಸರ್.
ಪವರ್ ವಿಂಡೋ ಬರುತ್ತಾ?
ಪವರ್ ವಿಂಡೋ ಇಲ್ಲ ಸರ್, ನಾರ್ಮಲ್ ಇದೆ.
ನಾರ್ಮಲ್ ಐತೆ?
ಹಾಂ ಸರ್.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ?
ಏನಿಲ್ಲ, ಏನಿಲ್ಲ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದಾರ?
ಹಾಂ, ಇಂಜಿನ್ ಸೂಪರ್ ಆಗಿದೆ ಸರ್. ಯಾವುದೇ ಮಿಸ್ತ್ರಿ ಕರ್ಕೊಂಬಂದು ತೊಗೊಂಡು ಹೋಲ್ರಿ ಅವ್ರು.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಸರ್, ಲೊಕೇಶನ್ ಶಿರಹಟ್ಟಿ ತಾಲೂಕು, ಗದಗ ಜಿಲ್ಲೆ, ಹೆಬ್ಬಾಳದಲ್ಲಿ ಐತೆ ಸರ್.
ಹೆಬ್ಬಾಳ?
ಹಾಂ ಸರ್.
ಅಲ್ಲೇ ಲೋಕಲಾ?
ಹಾಂ, ಲೋಕಲ್ ಸರ್.
ಎಷ್ಟು ಹೇಳ್ತೀರ ಅಣ್ಣ ಗಾಡಿಗೆ ರೇಟು?
ಸರ್, 1.95 ಹೇಳ್ತಾ ಇದ್ದೀವಿ.
1.95?
ಹಾಂ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು 185 ತನಕ ಮಾಡಿಸ್ಕೊಡ್ತೀವಿ ಸರ್.
1.85ಕ್ಕಾಗುತ್ತಾ?
ಹಾಂ ಸರ್.
2000 ಎಷ್ಟು ಮಾಡಲ್ಲ?
8 ಸರ್.
2008ರ ಮಾಡಲು. ಓನರು?
ಓನರ್ ನಾಲ್ಕು ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ?
ಹಾಂ, ಎಲ್ಲ ಅಪ್ ಟು ಡೇಟ್ ರನ್ನಿಂಗ್ ಇದೆ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಗುಡ್ ಕಂಡೀಷನ್ ಐತೆ ಸರ್. ಮೇಸ್ತ್ರಿ ಕರ್ಕೊಂಬಂದು ಇಲ್ರಿ ಅವ್ರು.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ?
ಏನಿಲ್ಲ, ಏನಿಲ್ಲ ಸರ್.
ಕ್ಯಾರಿಯರ್ ಒಂದು ಹಾಕ್ಸಿದ್ದೀರಾ?
ಹಾಂ, ಕ್ಯಾರಿಯರ್ ಒಂದು ಹಾಕ್ಸಿದೆ.
ಪವರ್ ಸ್ಟೇರಿಂಗ್ ಬರುತ್ತೆ ಅಷ್ಟೇ ಅಲ್ಲ, ಸಿಸ್ಟಮ್ ಇದೆಯಾ?
ಹಾಂ, ಪವರ್ ಸ್ಟೇರಿಂಗ್ ಇದೆ, ಸೌಂಡ್ ಸಿಸ್ಟಮ್ ಇದೆ ಸರ್.
ಸೌಂಡ್ ಸಿಸ್ಟಮ್ ಐತೆ.
ಹಾಂ ಸರ್.
10 ಸೀಟರ್ ಅಲ್ಲ ಗಾಡಿ?
ಹಾಂ, 10 ಸೀಟರ್ ಸರ್.
10 ಸೀಟ್ರು, 2008 ಮಾಡಲು.
ಓಕೆ, ಹೌದು ಸರ್.
ಲೊಕೇಶನ್ ಏನಂದ್ರೆ?
ಲೊಕೇಶನ್ ಹೆಬ್ಬಾಳ ಸರ್, ಗದಗ ಜಿಲ್ಲೆ, ಶಿರಹಟ್ಟಿ ತಾಲೂಕು.
ಫೈನಲ್ ಎಷ್ಟಾಗುತ್ತೆ, 1.80?
ಹಾಂ, 180 ತನಕ ಮಾಡಿಸ್ತೀನಿ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದು.
ಕೆಳಗಡೆ ಬಂದರೆ 1.80ಕ್ಕಾಗುತ್ತೆ.
ಹಾಂ, ಓಕೆ ಸರ್.
Chevrolet Tavera.
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಓಕೆ, ಕೊಡ್ತೀವಿ ಸರ್.